ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಶಿಕಾರಿಪುರದಲ್ಲಿ ವಂಚನೆ ಜಾಲ ಪತ್ತೆಯಾಗಿದೆ. ವಂಚನೆ ಹಣದಿಂದ ಖದೀಮರು ರಾಜಕಾರಣಿಗಳಿಗಿಂತ ಮಿಗಿಲಾದ ಶೋಕಿ ಜೀವನ ನಡೆಸುತ್ತಿದ್ದರು. ಆಂಧ್ರಪ್ರದೇಶ, ತಮಿಳುನಾಡು, ಚಿತ್ತೂರು, ಊಟಿ ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಂದ ಪ್ರತಿದಿನ ವಾಹನಗಳು ಶಿಕಾರಿಪುರಕ್ಕೆ ಬರುತ್ತವೆ. ಸುಮಾರು ವರ್ಷಗಳಿಂದ ವಂಚಕರು ಮಾಂತ್ರಿಕ ಕಾಯಿನಾಸೆ ತೋರಿಸಿ ಕೋಟಿಗಟ್ಟಲೆ ವಂಚನೆ ಮಾಡುತ್ತಾ ಬಂದಿದ್ದಾರೆ. ಈ ಕಾಯಿನಾಸೆ ನಾಣ್ಯ ನಿಮ್ಮ ಬಳಿ ಇದ್ರೆ ರಾತ್ರೋರಾತ್ರಿ ಅದೃಷ್ಟ ಒಲಿದು ಬರುತ್ತೆ ಅಂತ ಬೆಂಗಳೂರಿನ ಜಯಸಿಂಹ ಅವರಿಗೆ ನಂಬಿಸಿದ್ದಾರೆ. ಮಾಂತ್ರಿಕ ರಾಮಲಕ್ಷಣ ಕಾಯಿನಾಸೆ ತೋರಿಸಿ 2 ಲಕ್ಷಕ್ಕೆ ಡೀಲ್ ಮಾಡಿದ್ದಾರೆ. ನಂತರ ಮಾತುಕತೆಯ ಮೂಲಕ 1,25,000ಕ್ಕೆ ಡೀಲ್ ಕುದುರಿಸಿದ್ದಾರೆ. ನಾಗಮಂಗಲದ ಶಿಕಾರಿಪುರ ಗ್ರಾಮದ ಯಶವಂತರಾವ್ ಮತ್ತು ಸುಧೀರ್ ಇದರ ಕಿಂಗ್ ಪಿನ್ಗಳು. ಡಿಸೆಂಬರ್ 17ರಂದು ಹಣದೊಂದಿಗೆ ನಾಗಮಂಗಲಕ್ಕೆ ಬರುವಂತೆ ಜಯಸಿಂಹ ಅವರಿಗೆ ಸೂಚಿಸಿದ್ದಾರೆ. ನಾಗಮಂಗಲ ಬಸ್ ನಿಲ್ದಾಣದ ಬಳಿ ಜಯಸಿಂಹ ಇಂದ 98,000 ಹಣ ಪಡೆದುಕೊಂಡು ವಂಚಕರು ಕೈಗೆ ಒಂದು ನಕಲಿ ನಾಣ್ಯವನ್ನು ಕೊಟ್ಟು ಪರಾರಿಯಾಗಲು ಯತ್ನಿಸಿದರು. ಆದರೆ ಕೈಯಲ್ಲಿದ್ದ ನಾಣ್ಯ ನಕಲಿ ಎಂದು ಜಯಸಿಂಹ ಅವರಿಗೆ ತಕ್ಷಣ ಅರಿವಾಗಿ ಕಿರುಚಿಕೊಂಡಿದ್ದಾರೆ. ಓಡಿ ಹೋಗುತ್ತಿದ್ದ ವಂಚಕರನ್ನು ಸ್ಥಳೀಯರು ಹಿಡಿದು ಧರ್ಮದೇಟು ಕೊಟ್ಟಿದ್ದಾರೆ. ಸದ್ಯ ಆರೋಪಿಗಳನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.
ತಗೊಂಬಂದಿದ್ದೀನಿ ನಾನು. ಯಾರೇ?
ಶಿಕಾರಿಪುರದ ತಂದೆ ನೋಡಿ, ಫ್ರಾಡ್ ನನ್ ಮಗ ಇಲ್ಲೇ ಅವ್ರೆ.
ನಾನು ಮಾಡಿಲ್ಲ ಅಂದ್ರೆ ಎಷ್ಟೋ
ಏ ಮೊಬೈಲ್ ಕಿತ್ತ.
ಏ ಕೊಡ್ತೀನಿ ಸುಮ್ಮನೆ, ನಾನೇ ಮಾಡ್ತೀನಿ ಎದ್ದು.
ಏನು ಕೊಡ್ಬೇಡ, ಪಕ್ಕ ತಗೊಳ್ಳ ಫ್ರಾಡು. ಬರ್ರೋ ಕಳ್ಳ ನನ್ನ ಮಕ್ಕಳ, ನೀವು ಕಾಯಿನ್ ಕೊಡ್ತೀನಿ, ಚಿನ್ನ ಕೊಡ್ತೀನಿ ಅಂತ ಜನಗಳನ್ನ ಯಾಮಾರ್ತಾ ಇದೀರಾ, ಬೇವರ್ಸಿ ನನ್ನ ಮಕ್ಕಳ.
ನೀವ್ ಹೆಂಗ್ರಿ ಮಾಡ್ತೀರಾ?
ನಂದೊಂದು ಇದು ನಮ್ ಫ್ರೆಂಡು ನನಗೆ ಕ್ಯಾಶ್ ಕೊಟ್ಟಿಲ್ಲ.
ಯಾರ್ದಾರ ಆಗ್ಲಿ ಕ್ಯಾಶ್.
ಕಾಯಿನ್ ಕಾಯಿನು.
ನಾನು ಮಾಡಿಲ್ಲ, ಒಂದೊಳ್ಳೆ ಕೆಲಸ ಮಾಡಿಲ್ಲ ನಾನು. ಕ್ಯಾಶ್ ಕೊಟ್ಟಿಲ್ಲ, 1 ರೂಪಾಯಿ ಕೊಟ್ಟಿಲ್ಲ ನಾನು.
ಏ ಕರಿತಾ ಸುಮ್ಮನೆ.
ದುಡ್ಡು ಕೊಟ್ಟಿರೋ ಇವ್ರೆ ಪುಣ್ಯಾತ್ಮರು.
ಹಣ ಅವನ್ಗೆ ಮಾಡ್ತಾ ಇರೋದು ನಿಮ್ಮ.
ಇವನೇ ಕಣ.
ನಾನೇ ಕೊಡ್ತೀನಿ, ಕೊಡ್ತಾ ಮತ್ತೆ ಬಳಿ ಮನೆ.
ಕಾಯಿನ್ ಕಾಯಿನ್ ಕೊಡ್ತೀನಿ ಅಂತ ಸರ್. ಬಿಡ್ಬಿಡಿ ಸರ್, ಈ ನನ್ನ ಮಕ್ಕಳನ್ನ ಬಿಡ್ಬೇಡಿ, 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 ಕೊಡ್ಬೇಡಿ, ಬಿಡ್ಬೇಡಿ. ಕ್ರಿಸ್ಮಸ್ಗೆ ಇದು ಮಾಡ್ಕೊಳ್ಳೋಕೆ ಮಾಡವ್ರೆ.
ಹೋಗಿತ್ತು ಇಲ್ಲಿ ಕತೆ.